ಓಂ ನಮಃ ಶಿವಾಯ. ತಂತ್ರ ಪದ್ಧತಿಯಲ್ಲಿ ತಂತ್ರಶಾಸ್ತ್ರದ ಪ್ರಕಾರ, ವನಸ್ಪತಿ ತಂತ್ರದ ಪ್ರಕಾರ ತಯಾರಾಗ್ತಕ್ಕಂತಹ ಒಂದು ವಿಶಿಷ್ಟ ಸಾಬೂನಿನ ಬಗ್ಗೆ, ಏನು ಸ್ನಾನವನ್ನು ಮಾಡೋ ಸಮಯದಲ್ಲಿ ಬಳಸಲಾಗ್ತಕ್ಕಂತಹ ಸಾಬೂನಿನ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತೀನಿ. ನಾವು ಇದನ್ನು ಖುದ್ದಾಗಿ ತಯಾರು ಮಾಡ್ಕೊಂಬಿಟ್ಟು ಇದನ್ನು ನಾವು ನಿತ್ಯ ಈ ಸಾಬೂನನ್ನು ಸ್ನಾನದ ಸಮಯದಲ್ಲಿ ಈ ಸಾಬೂನನ್ನು ಬಳಕೆ ಮಾಡ್ಕೊಳ್ತೀವಿ. ಈ ಸಾಬೂನು ತಯಾರು ಮಾಡೋದಕ್ಕೆ ಬೇಕಾಗಿರತಕ್ಕಂಥ ಸಾಮಗ್ರಿಗಳು ಗಂಗಾಜಲ್. ನಿಮಗೆ ಗೊತ್ತಾ ಇದೆ ಗಂಗಾಜಲ ಯಾವ ಕಾರಣಕ್ಕೋಸ್ಕರ ಬಳಕೆ ಆಗುತ್ತೆ ಅಂತೇಳಿ. ಗಂಗಾಜಲ, ಮುಲ್ತಾನಿ ಮೀಟಿ, ಇದು ಚರ್ಮವನ್ನು ಸುಂದರವಾಗಿಡುತ್ತೆ, ಚರ್ಮಕ್ಕೆ ಶೈನಿಂಗ್ ಕೊಡುತ್ತೆ, ಚರ್ಮವನ್ನು ಸ್ವಚ್ಛ ಮಾಡುತ್ತೆ. ನಂತರ ಕೊಬ್ಬರಿ ಎಣ್ಣೆ ಶುದ್ಧವಾಗಿರ್ತಕ್ಕಂಥದ್ದು, ಇದು ದೇಶಿ ಹಸುವಿನ ತುಪ್ಪ, ಸಾಸಿವೆ ಎಣ್ಣೆ. ಈ ಸಾಸಿವೆ ಎಣ್ಣೆಯ ಹಾಕೋ ಉದ್ದೇಶ ಏನು ಅಂತೇಳಿದರೆ, ಇದು ದೇಹದಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜೀಸನ್ನು ತೆಗೆದುಹಾಕುತ್ತೆ. ಆ ಕಾರಣಕ್ಕೋಸ್ಕರ ಸಾಸಿವೆ ಎಣ್ಣೆಯನ್ನು ಬಳಕೆ ಮಾಡ್ಕೊಳ್ತೀವಿ. ಜೊತೆಲಿ ಈ ಸಾಸಿವೆ ಎಣ್ಣೆಯಿಂದ ಪ್ರಾಣ ಶರೀರನೂ ಸಹ ಶುದ್ಧ ಆಗುತ್ತೆ. ಈ ದೇಶಿ ಹಸುವಿನ ತುಪ್ಪದಿಂದ ನಮ್ಮ ಏನು ಪ್ರಾಣ ವ್ಯವಸ್ಥೆ ಇದೆ, ಈ ಪ್ರಾಣ ವ್ಯವಸ್ಥೆ ಶಕ್ತಿಶಾಲಿಯಾಗುತ್ತೆ, ಶುದ್ಧ ಆಗುತ್ತೆ. ಯೋಗವಾಹಿಗಳು, ದೇಹದಲ್ಲಿ ಏನೆಲ್ಲ ಯೋಗವಾಹಿಗಳಿದ್ದಾವೆ, ಈ ಯೋಗವಾಹಿಗಳು ಸಹ ಈ ತುಪ್ಪದಿಂದ ಶುದ್ಧ ಆಗ್ತವೆ. ನಂತರ ಗುಲಾಬ್ ಜಲ್, ದೇಹಕ್ಕೆ ತಂಪನ್ನು ನೀಡತಕ್ಕಂತಹ ಗುಣ ಈ ಒಂದು ಗುಲಾಬ್ ಜಲದಲ್ಲಿ ಇದೆ. ನಂತರ ನವಣೆ, ಇದು ನೀವು ಸಾಮಾನ್ಯವಾಗಿ ಎಲ್ಲ ಕಡೆ ನೋಡಿರ್ತೀರಿ. ಈ ನವಣೆಯನ್ನು ಚೂರ್ಣ ಮಾಡಿಬಿಟ್ಟು ಈ ಚೂರ್ಣವನ್ನು ಬಳಸ್ಕೊಳ್ತೀವಿ. ನಂತರ ಅರಿಶಿಣ, ಈ ಅರಿಶಿಣದ ಚೂರ್ಣ ತಯಾರು ಮಾಡಿಕೊಂಡು ಅದನ್ನು ಈ ಸೋಪಲ್ಲಿ ಬಳಕೆ ಮಾಡ್ಕೊಳ್ತೀವಿ. ನಂತರ ಇದು ಗೋಧಿ ಹಿಟ್ಟು, ಗೋಧಿಯ ಚೂರ್ಣ ಇದು. ನಂತರ ಇದು ಸಮುದ್ರದ ಲವಣ. ಈ ಸಮುದ್ರದ ಲವಣವನ್ನು ನೀರಿನಲ್ಲಿ ಕರಗಿಸ್ಬಿಟ್ಟು ಆ ನೀರನ್ನು ಯೂಸ್ ಮಾಡ್ತಕ್ಕಂಥದ್ದು. ನಂತರ ಇದು ಸರ್ವೌಷಧಿ ಅಂತೇಳಿ ಹಲವಾರು ಗಿಡಮೂಲಿಕೆಗಳನ್ನು ಬಳಸ್ಬಿಟ್ಟು ಅದರಲ್ಲಿ ಹವನವನ್ನು ಮಾಡಿ ಆ ಹವನದ ಭಸ್ಮ ಇದು ಸರ್ವ ಔಷಧಿ. ನಂತರ ಇಲ್ಲಿ ಕಾಣಿಸ್ತಾ ಇರ್ತದ್ದು ಕೋಷ್ಟ, ದೇವದಾರು ಚಕ್ಕೆಯ ಚೂರ್ಣ, ಲೋದ್ರ, ಇದು ಮುಟ್ಟಿದ್ರೆ ಮುನಿ ಗಿಡದ ಚೂರ್ಣ.
ಈ ಎಲ್ಲವನ್ನು ಸಹ ನಿರ್ದಿಷ್ಟ ಪ್ರಮಾಣದಲ್ಲಿ ಭಾನುವಾರ ಅಥವಾ ಮಂಗಳವಾರದಂದು ಈ ಎಲ್ಲವನ್ನು ಮಿಕ್ಸ್ ಮಾಡಿ ಒಂದು ಲೇಪವನ್ನು ತಯಾರು ಮಾಡಲಾಗುತ್ತೆ. ಮಾಡ್ತಕ್ಕಂಥ ಸಮಯದಲ್ಲಿ ಕೆಲವೊಂದು ನಿರ್ದಿಷ್ಟವಾಗಿರ್ತಕ್ಕಂತಹ ಬೀಜ ಮಂತ್ರಗಳನ್ನು ಅಭಿಮಂತ್ರಿಸ್ಬಿಟ್ಟು ಈ ಒಂದು ಲೇಪವನ್ನು ತಯಾರು ಮಾಡಲಾಗುತ್ತೆ. ಆ ಲೇಪ ತಯಾರಾದ ನಂತರ ಅದನ್ನು ಇಲ್ಲೇನು ಕಾಣಿಸ್ತಾ ಇದೆ, ಇದು soap base, organic soap base. ಈ ಸೋಪ್ ಬೇಸನ್ನು ಕರಗಿಸ್ಬಿಟ್ಟು ಅದರೊಳಗಡೆ ಈ ಲೇಪವನ್ನು ಮಿಕ್ಸ್ ಮಾಡಿ ಸೋಪನ್ನು ತಯಾರಿಸಲಾಗುತ್ತೆ. ಆ ಸೋಪನ್ನು ನಾವು ನಿತ್ಯ ಸ್ನಾನದ ಸಮಯದಲ್ಲಿ ಇದೇ ಸೋಪನ್ನು ಬಳಸ್ತಕ್ಕಂಥದ್ದು. ಈ ಒಂದು ಈಗೇನು ನಾನು ಹೇಳಿದ್ದೆ, ಈ ಎಲ್ಲ ಸಾಮಗ್ರಿಗಳನ್ನು ಹಾಕಿ ತಯಾರು ಮಾಡಿರ್ತಕ್ಕಂತಹ ಸೋಪ್ ಸಾಮಾನ್ಯವಾಗಿ ಅಂಗಡಿಗಳಲ್ಲಿ ಸಿಗದೇ ಇರೋದ್ರಿಂದ ನಾವು ಇದನ್ನು ಖುದ್ದಾಗಿ ತಯಾರು ಮಾಡಿಕೊಂಡು ಬಳಸ್ಕೊಳ್ತೀವಿ. ಇದರಿಂದ ಏನಾಗುತ್ತೆ ಅಂತೇಳಿದರೆ, ಆ ವ್ಯಕ್ತಿಯ ಚರ್ಮ ಶುದ್ಧ ಮಾಡೇ ಮಾಡುತ್ತೆ. ಅದರ ಜೊತೆಯಲ್ಲಿ ದೇಹದಲ್ಲಿರ್ತಕ್ಕಂಥ ಈ ಪ್ರಾಣ ವ್ಯವಸ್ಥೆಯನ್ನು ಸಹ ಶುದ್ಧ ಮಾಡುತ್ತೆ. ದೇಹದಲ್ಲಿರ್ತಕ್ಕಂತಹ ಏನು ಷಟ್ ಚಕ್ರಗಳಿದ್ದಾವೆ, ಆ ಷಟ್ ಚಕ್ರಗಳನ್ನು ಸಹ ಶುದ್ಧವಾಗಿಡುತ್ತೆ, ಅದಕ್ಕೆ ಶಕ್ತಿಯನ್ನು ಕೊಡುತ್ತೆ. ಜೊತೆಯಲ್ಲಿ ಏನು 72,000 ನಾಡಿಗಳಿದ್ದಾವೆ ದೇಹದಲ್ಲಿ, 72,000 ನಾಡಿಗಳನ್ನು ಸಹ ಇದು ಶುದ್ಧವಾಗಿಡುತ್ತೆ ಈ ಒಂದು ಸಾಬೂನು. ಈ ಸಾಬೂನಿನ ನಿತ್ಯ ನಾವು ಯಾಕೆ ಬಳಸ್ಕೊಳ್ತೀವಿ ಅಂತೇಳಿದರೆ, ಇದನ್ನು ಬಳಸ್ಕೊಳ್ಳೋದ್ರಿಂದ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಪ್ರಗತಿ, ಯಶಸ್ಸು ಈ ಎಲ್ಲವೂ ಸಿಗೋದಕ್ಕೆ ಇದೊಂದು ಪ್ರಮುಖ ಪಾತ್ರವನ್ನು ವಹಿಸೋದ್ರಿಂದ ಈ ಒಂದು ಗಿಡಮೂಲಿಕೆಗಳು ಇವುಗಳನ್ನು ನಾವು ಸೋಪ್ ಲೇಪವನ್ನು ತಯಾರು ಮಾಡ್ಕೊಂಡ್ಬಿಟ್ಟು ಇದನ್ನು ನಾವು ನಿತ್ಯ ಜೀವನದಲ್ಲಿ ಬಳಕೆ ಮಾಡ್ಕೊಳ್ತೀವಿ. ಅದು ಒಂದು ಕಾರಣ. ಎರಡನೇ ಕಾರಣ ಏನು ಅಂತೇಳಿದರೆ, ಅನೇಕ ದೀರ್ಘಾವಧಿ ಕಾಯಿಲೆಗಳು ಅಥವಾ ಸಾಕಷ್ಟು ಸಮಯದಿಂದ ಜೀವನದಲ್ಲಿ ಏನೆಲ್ಲ ಕಷ್ಟಗಳಿರ್ತವೆ, ಆ ಕಷ್ಟಗಳನ್ನು ನಿವಾರಣೆ ಮಾಡೋದಕ್ಕೆ ಈ ಒಂದು ವನಮೂಲಿಕೆಗಳು ಸಹಾಯ ಮಾಡೋದ್ರಿಂದ ಆ ದೀರ್ಘಕಾಲದ ಕಾಯಿಲೆಗಳು ಅಥವಾ ಕಷ್ಟಗಳು ಸಹ ನಿವಾರಣೆ ಆಗೋದಕ್ಕೆ ಪ್ರಾರಂಭ ಆಗುತ್ತೆ ಈ ಒಂದು ಸಾಬೂನನ್ನು ಬಳಸ್ಕೊಳ್ಳೋದ್ರಿಂದ. ಎರಡನೇದೇನು ಮಾಡ್ತೀವಿ, ಇದನ್ನು ವರ್ಷಕ್ಕೊಮ್ಮೆ ಈ ಒಂದು ಲೇಪವನ್ನು ತಯಾರಿಸ್ಬಿಟ್ಟು ವರ್ಷಕ್ಕೊಮ್ಮೆ ಇದನ್ನು 9 ಜನಕ್ಕೆ ನಾವು ದಾನವಾಗಿ ಕೊಡ್ತೀವಿ. ಈ ದಾನ ಕೊಡೋದ್ರಿಂದ ಏನಾಗುತ್ತೆ, ನವಗ್ರಹಗಳು ಸಹ ಶಾಂತಿ ಆಗ್ತವು. ನವಗ್ರಹಗಳು ಆ ವ್ಯಕ್ತಿಗೆ, ಅಂದರೆ ಬಳಸ್ತಕ್ಕಂಥ ವ್ಯಕ್ತಿಗೆ ಶಕ್ತಿಯನ್ನು ಕೊಡೋದ್ರಿಂದ ಆ ವ್ಯಕ್ತಿ ಜೀವನದಲ್ಲಿ ಸದಾ ಸುಖವಾಗಿ, ಶಾಂತವಾಗಿ, ನೆಮ್ಮದಿಯಾಗಿ ಆ ವ್ಯಕ್ತಿ ಇರ್ತಾನೆ. ಈ ಒಂದು ಕಾರಣದಿಂದ ನಾವು ಈ ಒಂದು ವನಮೂಲಿಕೆಗಳನ್ನು ಬಳಸ್ಕೊಂಡು ತಯಾರು ಮಾಡ್ತಕ್ಕಂಥ ಈ ಒಂದು ಸಾಬೂನನ್ನು ನಿತ್ಯ ನಾವು ಬಳಸೋದರ ಜೊತೆಯಲ್ಲಿ ಸಹ ವರ್ಷಕ್ಕೊಮ್ಮೆ ಇವುಗಳನ್ನು 9 ನಾವು ಅದರ ಅವಶ್ಯಕತೆ ಇರೋರಿಗೆ ದಾನವನ್ನು ಕೊಡ್ತೀವಿ. ಅವ್ರ ಜೀವನದಲ್ಲಿ ಅವ್ರಿಗೆ ಅದು ಒಳ್ಳೇದು ಮಾಡೋದ್ರಿಂದ ಅದರ ಫಲ, ಅದರ ಪುಣ್ಯ ಫಲಗಳು ಯಾರು ದಾನ ಮಾಡಿರ್ತಾರೋ ಅವರಿಗೆ ಇದು ಸಿಗೋದ್ರಿಂದ ನಾವು ಆ 9 ಸಾಬೂನುಗಳನ್ನು ದಾನ ಮಾಡ್ತೀವಿ ವರ್ಷಕ್ಕೊಮ್ಮೆ. ಇದು ತಂತ್ರಶಾಸ್ತ್ರದಲ್ಲಿ ಸ್ನಾನದ ಲೇಪವನ್ನು ಇವತ್ತಿನ ಆಧುನಿಕ ಸಮಯಕ್ಕೆ ತಕ್ಕಂತೆ ಸ್ವಲ್ಪ ಬದಲಾವಣೆಯೊಂದಿಗೆ ನಾವು ಬಳಸ್ತಕ್ಕಂಥದ್ದು. ಇದು ನಾವು ನಿತ್ಯ ನಮ್ಮ ಒಂದು ಜೀವನದಲ್ಲಿ ನಾವು ಉಪಯೋಗ ಮಾಡ್ಕೊಳ್ಳೋದಕ್ಕೆ ಈ ಒಂದು ಸಾಬೂನನ್ನು ತಯಾರು ಮಾಡ್ಕೊಳ್ತೀವಿ. ಅದರ ಬಗ್ಗೆ ಒಂದಿಷ್ಟು ನಿಮಗೆ ಮಾಹಿತಿಯನ್ನು ನೀಡಿದ್ದೇನೆ. ನಾಳೆ ಇದರ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಇದು ಪ್ರಕ್ರಿಯೆ ಮುಗಿದ ನಂತರ ಆ ಸೋಪನ್ನು ನಿಮಗೆ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಇಷ್ಟು ಈ ಒಂದು ದೈವಿಕ ಶಕ್ತಿ ಇರತಕ್ಕಂಥ ಸ್ನಾನದ ಸಾಬೂನು ತಂತ್ರಶಾಸ್ತ್ರದ ಪ್ರಕಾರ ಅಥವಾ ಪ್ರಾಣ ವ್ಯವಸ್ಥೆ, ದೇಹದಲ್ಲಿ ಪ್ರಾಣ ವ್ಯವಸ್ಥೆಯ ಜ್ಞಾನದ ಪ್ರಕಾರ ತಯಾರು ಮಾಡ್ತಕ್ಕಂಥ ಒಂದು ಸಾಬೂನು. ಇದರಿಂದ ಬಳಸೋದ್ರಿಂದ ಆ ವ್ಯಕ್ತಿಯ ಜೀವನ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ, ಐಶ್ವರ್ಯ, ಆರೋಗ್ಯ ಪ್ರತಿಯೊಂದು ಸಹ ಆ ವ್ಯಕ್ತಿಯ ಜೀವನದಲ್ಲಿ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಜೊತೆಯಲ್ಲಿ ನವಗ್ರಹಗಳು ಸದಾ ಶಾಂತವಾಗಿರ್ತವೆ. ಇದನ್ನು ಬಳಸೋದ್ರಿಂದ, ಈ ಒಂದು ಲೇಪವನ್ನು ನಾವು ದಾನ ಮಾಡೋದ್ರಿಂದ ಸರ್ವ ಸರ್ವ ಪ್ರಕಾರಗಳಲ್ಲೂ ಸಹ ಆ ವ್ಯಕ್ತಿಗೆ ಇದು ಲಾಭ ತಂದು ಕೊಡೋದ್ರಿಂದ ಇದನ್ನು ನಾವು ನಮ್ಮ ಜೀವನದಲ್ಲಿ ಇದನ್ನು ಅಳವಡಿಸ್ಕೊಂಡಿದ್ದೀವಿ. ಅದರ ಒಂದು ಸಣ್ಣ ಮಾಹಿತಿಯನ್ನು ಇವತ್ತು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ದೇವರೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ದಯಪಾಲಿಸಲಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಓಂ ನಮಃ ಶಿವಾಯ.